ನಮಸ್ತೆ. 2025ನೇ ಇಸ್ವಿಯಲ್ಲಿ ನಡೀತಕ್ಕಂಥ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ರೈತ ದಸರಾವನ್ನು ಆಚರಿಸತಕ್ಕಂಥದ್ದು ಸ್ವಾಗತಾರ್ಹ. ಆ ಸಂದರ್ಭದಲ್ಲಿ ರೈತ ದಸರಾ ಇದು ನಡೆಸ್ತಕ್ಕಂಥ ಒಂದು ಪದ್ಧತಿಗಳನ್ನು ಬದಲಾವಣೆ ಮಾಡತಕ್ಕಂಥ ಬಗ್ಗೆ ನನ್ನದೊಂದು ಸಲಹೆ ಇದೆ ತಮ್ಮ ಸರ್ಕಾರಕ್ಕೆ. ಆ ಕಾರಣಕ್ಕೆ ಮೈಸೂರು ದಸರಾದಲ್ಲಿ ನಡೀತಕ್ಕಂಥ ರೈತ ಕಾರ್ಯಕ್ರಮದಲ್ಲಿ 3 ದಿನಗಳ ಕಾರ್ಯಕ್ರಮವನ್ನು ಏರ್ಪಡಿಸಿ, ಒಂದಿನ ಹಸುಗಳು ಮತ್ತು ನಂತರ ದನಗಳಿಂದ ಮತ್ತು ಇವರಿಂದ ಹಾಲು ಉತ್ಪಾದನೆ ಬಗ್ಗೆ ಮತ್ತು ರೈತರಿಗೆ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಆಧುನಿಕ ಪದ್ಧತಿ ಮುಖಾಂತರವಾಗಿ ಏನು ಹೈಬ್ರಿಡ್ ಹಸುಗಳಿಂದ ಪಡೀತಕ್ಕಂಥ ಹಾಲಿನಿಂದ ಏನು ದುಷ್ಪರಿಣಾಮ ಬೀರ್ತಾ ಇದೆ ಇವತ್ತು, ಕ್ಯಾಲ್ಸಿಯಂ ಇಂಜೆಕ್ಷನ್, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಬಗ್ಗೆ ಇಂಥ ವಿಚಾರಗಳನ್ನಿಟ್ಟು ಆ ಒಂದು ಉತ್ತಮವಾದ ಆಹಾರವನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಹೈನುಗಾರಿಕೆಯನ್ನು ಹಳೆಯ ಪದ್ಧತಿಯಲ್ಲಿ ಮಾಡೋದ್ರ ಬಗ್ಗೆ ರೈತರಿಗೆ ಸಲಹೆ ಕೊಡ್ತಕ್ಕಂಥದ್ದು ಒಂದು. ಇನ್ನು ಎರಡನೇದಾಗಿ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಇವತ್ತು ಸಂಪೂರ್ಣವಾಗಿ ಆಧುನಿಕ ವ್ಯವಸಾಯ ಪದ್ಧತಿ ಮತ್ತು ಸಂಬಂಧಪಟ್ಟಿರ್ತಕ್ಕಂತಹ ಏನು ಔಷಧಿಗಳು ಮತ್ತು ಸಂಬಂಧಪಟ್ಟಿರ್ತಕ್ಕಂತಹ ಕಳೆನಾಶಕಗಳಿಂದ ಆಗಿರ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಇದು ಮಾಡಿ ಮತ್ತು ಆಧುನಿಕ ವ್ಯವಸಾಯ ಪದ್ಧತಿಯನ್ನು ತಂದು ಮತ್ತು ಏನು ಸುಭಾಷ್ ಪಾಳೇಕರ್ ಅವರ ಜೀವಾಮೃತಕ್ಕೆ ಒಂದು ಇಂಪ್ರೂವ್ಮೆಂಟ್ಸ್ ಮಾಡಿಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ರೈತರನ್ನ ಪ್ರೇರೇಪಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು. ವಿಶೇಷವಾಗಿ ಇದನ್ನು ರೂಪಿಸಿ ರಾಜ್ಯದಾದ್ಯಂತ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಒತ್ತು ಕೊಡಬೇಕು. ಮತ್ತು ಇನ್ನು ಭೂಮಿಯಲ್ಲಿ ಏನು ಸಂಪೂರ್ಣವಾಗಿ ತನ್ನ ಜೀವನದ ಸಸ್ಯ ಇದು ನಾಶ ವಿಚಾರಗಳ ಬಗ್ಗೆ, ಮೂರು ವಿಚಾರಗಳ ಬಗ್ಗೆ ಸರ್ಕಾರ ಜನಗಳನ್ನು ವಿಚಾರವಂತರು ಮಾಡಿಬಿಟ್ಟು ಉತ್ತಮವಾದ ಕೃಷಿಯನ್ನು ಮಾಡ್ತಕ್ಕಂಥದಕ್ಕೆ ಸಹಕಾರ ಕೊಡಬೇಕು. ಅದನ್ನು ಬಿಟ್ಟು ಸುಮ್ಮನೆ ಒಂದು ಜಾತ್ರೆ ಮಾಡಿದಂಗೆ ಮಾಡಿ ನಾವು ರೈತ ದಸರಾ ಮಾಡಿದ್ವಿ, ಅದಾಯಿತು ಮೈಸೂರಿನಲ್ಲಿ ಅಂತಕ್ಕಂಥದ್ದಲ್ಲ. ಮೈಸೂರು ದಸರಾ ಪ್ರತಿ ವರ್ಷಕ್ಕೂ ರೈತರನ್ನ ಸ್ವಾವಲಂಬಿಗಳ ಮಾಡಿಬಿಟ್ಟು ಆಧುನಿಕ ವ್ಯವಸಾಯ ಪದ್ಧತಿಯನ್ನು ಏನು ಮಾಡುತ್ತಾ ಇದ್ದಾರೆ ಅದನ್ನು ಸಂಪೂರ್ಣವಾಗಿ ಕೃಷಿ ಕ್ಷೇತ್ರದಲ್ಲಿ ಹೈನುಗಾರಿಕೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಗಮನ ಹರಿಸಿ ರೈತರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ 3 ದಿನ ಇಟ್ಕೊಂಡು ಮಾಡಿಬಿಟ್ಟು ರೈತರಿಗೆ ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಯಿಂದ 5 ಜನ ರೈತರನ್ನು ಕರೆದು ಒಂದು ಡಿಬೇಟ್ ಇಟ್ಟು ಅದರಲ್ಲಿ 5 ಜನಗಳ ಮುಖಾಂತರವಾಗಿ ಮತ್ತು ವಿಜ್ಞಾನಿಗಳನ್ನು ಕರೆಸಿ ಸಂಬಂಧಪಟ್ಟಿರ್ತಕ್ಕಂಥ ಕೃಷಿ ಕ್ಷೇತ್ರವನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು, ತೋಟಗಾರಿಕೆ ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಮತ್ತು ಕೀಟನಾಶಕಗಳ ಬಗ್ಗೆ ಎಲ್ಲ ರೀತಿ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಒಂದು ಡೆಬಿಟನ್ನು ಮಾಡಿಬಿಟ್ಟು ಎಲ್ಲ ಜಿಲ್ಲೆಯ ರೈತರಿಗೆ ಅದು ಸಾಕಷ್ಟು ವಿಚಾರವಂತರು ಮಾಡ್ತಕ್ಕಂಥದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನ, ಕೃಷಿ ಸಚಿವರನ್ನು ಮತ್ತು ಈ ಯಾತ್ರಾ ಈ ಒಂದು ನಮ್ಮ ಮೈಸೂರು ದಸರಾ ಸಮಿತಿಯವರಿಗೆ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಚಿಕ್ಕಮಗಳೂರು ಜಿಲ್ಲೆ ತರೀಕೆ ಅಜ್ಜಂಪುರ ಗ್ರಾಮದ ಎಂ ಮಹೇಶ್ ಅವರು ವಿನಂತಿಸಿಕೊಳ್ಳುತ್ತೇನೆ.